ನನ್ನ ಆರಾಧ್ಯ ಗುರುವರಿಯ ಲಿಂಗೈಕ್ಯ ಮರಿದೇವರು ಶಿವಯೋಗಿ ಮಹಾಸ್ವಾಮಿಗಳನ್ನ ಸ್ಮರಣೆ ಮಾಡಿಕೊಂತ ನಮ್ಮೆಲ್ಲರ ಆಶ್ರಯದಾತೆ, ಜ್ಞಾನದಾತೆ, ಆಹಾರದಾತೆಯನ್ನ ಭಕ್ತಿಪೂರ್ವಕವಾಗಿ ನಮಿಸಿ, ವೈದ್ಯರು ಹೌದು, ಜನಪ್ರಿಯ ಸೇವಕರು ಹೌದು, ಹಾಗೆ ರಾಜಕೀಯ ಧುರೀಣರು ಹೌದು. ಆದರೆ ಈಗ ಅವರಿಗೆ ಇಷ್ಟು ವರ್ಷ ಆದ ಮೇಲೆ ಆಹಾರ ನಿಗಮದ ರಾಜ್ಯ ಅಧ್ಯಕ್ಷರಾಗಿ ಆಗಿರುವಂಥದ್ದು ನಮ್ಮ ಮಂಡ್ಯಕ್ಕೆ ಒಂದು ಕೀರ್ತಿ ತಂದಂತೆ ಅಂತ ನಾನು ಭಾವಿಸ್ಕೊಳ್ತೀನಿ. ಡಾಕ್ಟರ್ ಎಚ್ ಕೃಷ್ಣ ಅವರೇ, ಹಾಗೆ ಶಿವಪ್ಪ ಹೊರಗೇರಿ ಅವರೇ, ಅಶೋಕ್ ಸಾತಣ್ಣನವರೇ, ಮತ್ತು ದೂರದಿಂದ ಬಂದಂತ ಹಾಗೆ ಹೇಮರೆಡ್ಡಿ ಮಲ್ಲಮ್ಮ ಮುಗಳಗೋಡು ಶಾಖಾ ಮಠದ ಬಾಪು ಡಾಕ್ಟರ್ ಬಸವರಾಜ್ ಶೆಟ್ಟರವರೇ, ಹಾಗೆ ಶ್ರೀ ಗುರು ಗಾಪೂರು ತಾತಾಯನವರ ಕ್ಷೇತ್ರದವರೇ, ಹಾಗೆ ಈ ವೇದಿಕೆಯಲ್ಲಿ ಇನ್ನೂ ಅನೇಕ ಗಣ್ಯರಿದ್ದಾರೆ. ಗಣ್ಯರೇ, ಶಂಕರ್ ಅವರೇ, ಮಂಡ್ಯ ಸತ್ಯ ಅವರೇ, ಚಲನಚಿತ್ರ ನಟರು, ಈ ವೇದಿಕೆಯಲ್ಲಿ ಇವತ್ತು ಗಾಂಧಿ ಭವನದಲ್ಲಿ ತುಂಬಿರೋದು ನೋಡಿ ಕನ್ನಡಕ್ಕೆ, ಕನ್ನಡ ಹೋರಾಟಕ್ಕೆ ಒಂದು ಶಕ್ತಿ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾವು ಇಲ್ಲಿ ಕೂತಿರೋದು ದೊಡ್ಡದಲ್ಲ, ನೀವು ಅಲ್ಲಿ ಕುಂತ್ಕೊಂಡು ಕೇಳೋದಿದೆಯಲ್ಲ ಅದು ದೊಡ್ಡದು. ಹೋರಾಟ ಎಲ್ಲಿದೆ ಅಂತಂದ್ರೆ, ಕನ್ನಡ ಅಂತಂದ್ರೆ ನಾವು ಭಾವಿಸ್ಕೊಳ್ತೀವಿ. ಕನ್ನಡಕ್ಕೆ, ಕನ್ನಡದ ಅಭಿಮಾನಕ್ಕೆ ನಾವು ಹೇಗಿರ್ಬೇಕು ಅಂತಂದ್ರೆ ಒಂದು ಕಿಚ್ಚಿರ್ಬೇಕು. ಯಾವ ಕಿಚ್ಚು ಅಂತಂದ್ರೆ ಕನ್ನಡಕ್ಕಾಗಿ ಹೋರಾಡುವ ಒಂದು ಕಿಚ್ಚಿರ್ಬೇಕು. ಆ ಕಿಚ್ಚು ಇತ್ತು ಅಂತಂದ್ರೆ ಕನ್ನಡವನ್ನ ಅಭ್ಯುದಯ ಮಾಡೋದ್ರಲ್ಲಿ ಯಾವುದೇ ತರದ ಸಂಶಯ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ. ಈ ವೇದಿಕೆ ಮುಂಭಾಗದಲ್ಲಿ ಕುಂತಿರುವ ಕನ್ನಡದ ಅಭಿಮಾನಿಗಳೇ, ನಿಮ್ಮ ಅಂತರಾತ್ಮಕ್ಕೆ ನನ್ನ ಶರಣು ಶರಣ. ಒಂದೇನಂತಂದ್ರೆ, ಈ ಬೇಕರಿ ರಮೇಶ್ ಕದಂಬ ಸೈನ್ಯನ್ನ ಕಟ್ಟಿದ್ದಾರೆ ಅಂತಂದ್ರೆ ಬಹಳ ಜನ ತಿಳ್ಕೊಂಡಿದ್ದಾರೆ. ಈ ಹೋರಾಟಗಳ ಸಂಘಗಳು ಬಹಳಷ್ಟಿದೆ. ಆ ಸಂಘಗಳ ನಾಯಕರುಗಳು ಯಾವ ಮಟ್ಟಕ್ಕೆ ಇರ್ತಾರೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಅವ್ರ ಹಿಂದೆ ಎರಡು ಗನ್ ಮ್ಯಾನ್ ಇರ್ತಾರೆ, ಮುಂದೆ ಎರಡು ಗನ್ ಮ್ಯಾನ್ ಇರ್ತಾರೆ. ರಾಮೇಶನ್ ಮುಂದೆ ಗನ್ ಮ್ಯಾನು ಇಲ್ಲ, ಮ್ಯಾನು ಇಲ್ಲ, ಅವನೊಬ್ಬನೇ ಏಕಾಂಗಿ. ಆದ್ರೆ ಒಂದೇನಪ್ಪ ಅಂತಂದ್ರೆ, ಅವನೇನೋ ಈ ಸಂಘಟನೆಯಿಂದ ಹಣ ಗಳಿಸ್ಕೊಂಡು ದೊಡ್ಡವನಾಗಿದ್ದಾನೆ ಅನ್ನೋದು ಇಲ್ಲ, ಗಳಿಸ್ಕೊಂಡು ಹಿಂದೆ ಮುಂದೆ ಇಟ್ಕೊಂಡಿದ್ದಾನೆ ಅಂತಲೂ ಇಲ್ಲ. ಅವನ ಉಸಿರು ಕನ್ನಡಕ್ಕೆ ಏನಾದರೂ ಸೇವೆ ಸಲ್ಲಿಸಬೇಕು ಅನ್ನೋ ದೃಷ್ಟಿಕೋನದಿಂದ ಇಲ್ಲಿವರೆಗೂ ಈ ಸಂಘಟನೆ ಇದ್ದಾನೆ.
ಫೋನ್ ಎತ್ತಂಗಿಲ್ಲ. ಫೋನ್ ಫೋಟೋ ತಲೆದಿಲ್ಲ.
ನಾನು ಮಯೂರ ವರ್ಮ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ.
ಫೋಟೋ ತಲೆದಿಲ್ಲ.
ಎಲ್ಲಿ ಅಂತಂದ್ರೆ ಬನವಾಸಿಗೆ. ಈ ಕನ್ನಡ ರಾಜ್ಯದ ನಾಡು ಯಾವುದು ಅಂತಂದ್ರೆ ಬನವಾಸಿ. ಬನವಾಸಿಗೆ ಅವನೇನಾದ್ರೂ ಕಾರ್ಯಕ್ರಮ ಮಾಡಲಿಲ್ಲ ಅಂತಂದ್ರೆ ಬನವಾಸಿ ಅಭಿವೃದ್ಧಿ ನಿಗಮ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ಬನವಾಸಿಯಲ್ಲಿ ನಮ್ಮನ್ನ ಕಾರ್ಯಕ್ರಮ ಕರೆದಂತ ಸಂದರ್ಭದಲ್ಲಿ ಈ ಬನವಾಸಿಯ ಅಭಿವೃದ್ಧಿ ಕನ್ನಡ ನಾಡಿನ ಏಳಿಗೆಗಾಗಿ ಮಯೂರ ವರ್ಮ ಮಾಡಿದಂತ ಕೆಲಸ ಇದೆಯಲ್ಲ, ಮಯೂರ ವರ್ಮ ಮಾಡಿದಂತ ಕೆಲಸ ಎಲ್ಲಿ ಅಂತಂದ್ರೆ ಮಧುಕೇಶ್ವರನಲ್ಲಿ ಪುಣ್ಯಕ್ಷೇತ್ರದಲ್ಲಿರುವಂತದ್ದು. ಇದು ಬರೀ ಮಣ್ಣಲ್ಲ, ಅದು ವಿಭೂತಿ ಸಮಾನ ಅಂತ ಹೇಳಿದಂತ ಮಾತನ್ನ ಆ ಪತ್ರಕರ್ತರು ಬರೀ ವಿಭೂತಿ ಸಮಾನ ಅಂತ ಬರೆದ್ರು. ಇನ್ನೊಂದ್ಸಲ ಹೇಳಿದ್ರು, ನಿಗಮ ಆಗ್ಲಿಲ್ಲ ಅಂತಂದ್ರೆ ನಾನು ಎಂದೂ ಈ ಈ ಒಂದು ಜಾಗಕ್ಕೆ ಕಾಲಿಡಲ್ಲ ಅಂತ ಹೇಳಿದ್ದೆ. ಬಹುಶಃ ಎಲ್ಲ ಪೇಪರ್ ಬರೆದ್ರು. ಅಲ್ಲಿ ಇವತ್ತು ಅಭಿವೃದ್ಧಿ ನಿಗಮ ಆಗಿದೆ, ರೋಡ್ಗಳೆಲ್ಲ ಅಭಿವೃದ್ಧಿ ಆಗಿದೆ. ನಾನು ಮಧುಕೇಶ್ವರನಿಗೆ ನೂರ ಎಂಟು ಲೀಟರ್ ಜೇನುತುಪ್ಪದಲ್ಲಿ ಅಭಿಷೇಕವನ್ನ ಮಾಡಿದಂತ ದಾಖಲೆ ಅಲ್ಲಿದೆ. ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ನಮ್ಗಾಗಿ ಬದುಕೋದು ಸ್ವಾರ್ಥದ ಬದುಕು. ಇವತ್ತು ಒಂದು ಭತ್ತ ರೈತರು ಇರೋದಕ್ಕೆ ಹೇಳ್ತಾ ಇದ್ದೀನಿ, ಒಂದೇ ಒಂದು ಭತ್ತ ಭೂಮಿ ತಾಯಿಗೆ ಎಸೆದ್ರೆ ಆ ಭತ್ತ ಭೂಮಿಗೆ ಹೋದ ತಕ್ಷಣ ಒಂದು ಪೈರಾಯ್ತು. ಆ ಪೈರು ತಗೊಂಡು ಇನ್ನೊಂದ್ಸಲ ನಾಟಿ ಮಾಡಿದ್ರೆ ಭತ್ತ ಅನ್ನೋದನ್ನ ಬದಲಾಯಿಸಿ ಪೈರಾಯ್ತು, ಪೈರನ್ನು ಬದಲಾಯಿಸಿ ಭತ್ತದ ತೆನೆ ಆಯ್ತು. ಆ ಭತ್ತದ ತೆನೆ ಭತ್ತವನ್ನ ಉದುರಿಸಿದ ಮೇಲೆ ಆ ಭತ್ತ ಅನ್ನೋದು ಮತ್ತೆ ಅಕ್ಕಿ ಆಯ್ತು. ಅಕ್ಕಿ ಅನ್ನೋದು ಬದಲಾಗಿ ಅನ್ನ ಆಯ್ತು. ಈ ಅನ್ನ ಅನ್ನೋ ಬದಲಾಗಿ ಎಷ್ಟೆಲ್ಲ ಚಿತ್ರಾನ್ನ ಆಗ್ಬೋದು, ಮೊಸರನ್ನ ಆಗ್ಬೋದು, ಭಾತ್ ಆಗ್ಬೋದು, ಗೀ ರೈಸ್ ಆಗ್ಬೋದು, ಮತ್ತೊಂದಾಗ್ಬೋದು. ಒಂದು ಭತ್ತಕ್ಕೆ ಅಷ್ಟೊಂದು ಬದಲಾವಣೆಯಾಗಿ ತಾಕತ್ತು ತೋರಿಸ್ತಾ ಇದೆ ಅಂತ ಅಂದ ಮೇಲೆ ನಮಗ್ ಕೊಟ್ಟ ಭಗವಂತ ಇಷ್ಟು ಶಕ್ತಿ ಕೊಟ್ಟಿದಾನಲ್ಲ, ನಮ್ಮ ತಾಕತ್ತು ಎಷ್ಟಿದೆ ಅಂತ ಯಾರು ತೋರಿಸೋದಿಲ್ವೋ ಅದಕ್ಕಿಂತ ಯಾಕೆಂದ್ರೆ ಒಂದು ಭತ್ತ ನೆನಪು ಮಾಡಿಕೊಂಡ್ರೆ ಇಷ್ಟೆಲ್ಲ ಮಾಡ್ತಾ ಇದೆ ಆ ಭತ್ತ ಅಂದ್ಮೇಲೆ, ನಾವು ಹುಟ್ಟಿದ ಮೇಲೆ ನಾವು ಹುಟ್ಟಿದ ಮೇಲೆ ಹರಿಯೋ ನದಿಗಳೆಲ್ಲ ತಾನು ಕುಡಿತಾ ಇಲ್ಲ, ಮರಗಳು ಬಿಟ್ಟಿದ ಹಣ್ಣುಗಳು ತಾವು ತಿಂತಾ ಇಲ್ಲ, ಬೆಳೆದಿದ ಮರ ತಾನು ನುಂಗ್ತಾ ಇಲ್ಲ, ಹಸು ಹಾಲು ಕೊಡೋದು ತಾನೇ ಎಳ್ಕೊಂಡು ಕುಡಿತಾ ಇಲ್ಲ. ಇವೆಲ್ಲ ಪ್ರಕೃತಿಗಳು ಪರೋಪಕಾರ ಮಾಡ್ತಾ ಇದೆ ಅಂತ ಅಂದ್ಮೇಲೆ ಇಷ್ಟು ಜೀವರಾಶಿಗಳಿಗೆ ಶ್ರೇಷ್ಠವಾದ ಒಬ್ಬ ಮನುಷ್ಯ, ಎಲ್ಲ ಜೀವರಾಶಿಗಳಿಗೂ ಶ್ರೇಷ್ಠವಾದದ್ದು ಯಾರು ಅಂತಂದ್ರೆ ಅವನನ್ನ ಮನುಷ್ಯ ಅಂತ ಕರಿತೀವಿ. ಆ ಮನುಷ್ಯ ಹುಟ್ಟಿದ ಮೇಲೆ ನಾವು ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಕೆಟ್ಟದ್ದು ಒಳ್ಳೇದ್ ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದ್ದು ಮಾಡಲಿಲ್ಲ ಅಂತಂದ್ರೆ ಅವನು ಶ್ರೇಷ್ಠ ಅಲ್ಲ. ಯಾರು ಶ್ರೇಷ್ಠವಾಗಿ ಒಬ್ಬ ಮನುಷ್ಯ ಕೆಟ್ಟದ್ದು ಮಾಡ್ತಾನೋ ಆ ಮನುಕುಲಕ್ಕೆ ಅವನು ಮಾರಕ ಅಂತ ಅರ್ಥ. ಅವನು ಮನುಷ್ಯ ಅಂತ ಕರೆಯೋದಿಲ್ಲ. ಅಟ್ಲೀಸ್ಟ್ ಒಂದು ಗಿಡದ ಹೂವು ಒಂದೇ ಬೀಜ ಹಾಕಿದ್ರೆ ನೂರಾರು ಹೂ ಬಿಟ್ಟು ಅದು ದೇವ್ರಿಗೂ ಆಯ್ತು, ಗುರುವಿನ ಪಾದಕ್ಕಾಯ್ತು, ಮತ್ತೆ ಸತ್ತವ್ರಿಗಾಯ್ತು. ಅಷ್ಟೆಲ್ಲ ಒಂದು ಹೂವು ಎತ್ತೋರ್ಗೂ ಸತ್ತೋರ್ಗೂ ಮತ್ತು ದೇವ್ರಿಗೆ. ಅದು ಎದೆ ತೊಡ್ಕೊಂಡು ಹೇಳ್ತಾ ಇದೆ, ನಾನು ಎತ್ತೋ ಎತ್ತೋರ್ಗೂ ಮಗು ನಾಮಕರಣ ಮಾಡ್ಬೇಕಂದ್ರೂ ಹೂ ಬೇಕು, ದೇವರ ಕಾರ್ಯ ಮಾಡ್ತೀನಿ ಅಂದ್ರೂ ಹೂ ಬೇಕು, ಆದ್ರೆ ಸತ್ತಾಗ ಹೆಣದ ಮೇಲೆ ಹಾಕ್ಬೇಕಂದ್ರೆ ಹೂ ಬೇಕು. ನಾನು ಇಷ್ಟೊಂದು ಉಪಕಾರ ಎಲ್ಲರಿಗೂ ಮಾಡ್ತೀನಿ ಅಂತ ಎದೆ ತೊಡ್ಕೊಂಡು ಹೇಳ್ತಾ ಇದೆ. ಹಾಗೆ ಒಂದು ಬಿದಿರು ಹೇಳ್ತಾ ಇದೆ, ನಾನು ಕೊಳಲು ಆಗ್ಬೇಕಂತಂದ್ರೆ ಅದ್ರ ಸಂಗೀತದ ಸ್ವರಗಳನ್ನು ನುಡಿಸ್ಬೇಕಂದ್ರೆ ನಾನು ಇಷ್ಟೊಂದು ಇದರಲ್ಲಿ ಅದ್ಭುತವಾದ ಶಕ್ತಿ ನನ್ನಲ್ಲಿ ಇದೆಯಾ ಅಂತ ಅದು ಹೇಳ್ತಾ ಇದೆ. ಒಂದು ಮರ ಕೇರ್ಬೇಕಂತಂದ್ರೆ ತಾಯಿ ಅಕ್ಕಿ ಕೇರ್ಲಿಕ್ಕೆ ಮರ ಬೇಕು, ಏನಾದ್ರೂ ತುಂಬಿಕೊಂಡು ಹೋಗ್ಬೇಕಂದ್ರೆ ಬುಟ್ಟಿ ಬೇಕು, ಶೆಕೆ ಆಗಿದೆ ಅಂದ್ರೆ ಬೀಸಣಿಗೆ ಬೇಕು, ಏಣಿ ಬೇಕಂದ್ರೆ ಬಿದಿರು ಮರ ಏಣಿ ಬೇಕು, ಏಣಿ ಆಗ್ತಾ ಇದೆ. ಅದ್ರ ಜೊತೆಗೆ ಮಕ್ಕಳು ತುಂಬಬೇಕಂದ್ರೆ ತೊಟ್ಲ ಆಯ್ತು, ತೆಪ್ಪ ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ತೆಪ್ಪ ಆಯ್ತು, ಸತ್ತಾಗ ಹೊತ್ಕೊಂಡು ಹೋಗ್ಬೇಕಂದ್ರೆ ಚಟ್ಟ ಆಯ್ತು. ಆ ಬಿದಿರು ನಾನ್ ಬೆಳೆದು ಇಷ್ಟೆಲ್ಲ ಉಪಕಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಎದೆ ತೊಡ್ಕೊಂಡು ಹೇಳ್ತಾ ಇದೆ ಆ ಬಿದಿರು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಎದೆ ತೊಡ್ಕೊಂಡು ಹೇಳಲಿಕ್ಕೆ ಏನಿದೆ ಅಂತ ಕೇಳಿದ್ರೆ, ಒಳ್ಳೆ ಲಿಸ್ಟ್ ಎಷ್ಟಿದೆ? ಒಳ್ಳೆ ಲಿಸ್ಟ್ಗಿಂತ ಕೆಟ್ಟ ಲಿಸ್ಟ್ಗಳೇ ಜಾಸ್ತಿ. ಮನುಷ್ಯ ಒಳ್ಳೆ ಆಲೋಚನೆ ಮಾಡೋದನ್ನ ಬಿಟ್ಬಿಟ್ಟಿದ್ದಾನೆ. ನನಗೆ ಏನಾಗ್ಬೇಕು, ನಾನು ಹೆಂಗ್ ಬದುಕಬೇಕು ಅನ್ನೋ ಯೋಚನೆಗಿಂತ ಇನ್ನೊಬ್ಬರನ್ನ ಹಾಳು ಹೆಂಗ್ ಮಾಡ್ಬೇಕಂತ ಯೋಚನೆ ಮಾಡೋ ಚಿಂತನೆಗಳು ಜಾಸ್ತಿ ಆಗಿದೆ. ಕನ್ನಡ ನಾಡು ಇದು ಹೇಗಿದೆ ಅಂತಂದ್ರೆ, ಆಗ್ಲೇ ಹೇಳಿದ್ರು, ರಸ ಋಷಿಗಳ ಬೀಡಿ. ಈ ನಾಡಲ್ಲಿ ಶರಣರು ಹುಟ್ಟಿದ್ದಾರೆ, ತಪಸ್ವಿಗಳು ಹುಟ್ಟಿದ್ದಾರೆ, ಕವಿಗಳು ಹುಟ್ಟಿದ್ದಾರೆ, ತ್ಯಾಗಿಗಳು ಹುಟ್ಟಿದ್ದಾರೆ. ಈ ಭೂಮಿಲಿ ಬಹುಶಃ ಕನ್ನಡ ಭೂಮಿಯನ್ನ ಅತ್ಯಂತ ಶ್ರೇಷ್ಠ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಈ ನಾಡಿನಲ್ಲಿ ಹುಟ್ಟಿದಂತ ಸಂತರು, ಶರಣರು ಮತ್ತು ಕವಿಗಳು, ಪುಂಗರು ಬಹುಶಃ ಯಾವ ರಾಜ್ಯದಲ್ಲೂ ಇಲ್ಲ, ಯಾವ ದೇಶದಲ್ಲೂ ಇಲ್ಲ. ಅದಕ್ಕೆ ಕನ್ನಡ ನಾಡು ಅಂತಂದ್ರೆ ಅಷ್ಟು ಫೇಮಸ್. ಕನ್ನಡ ಅಂತಂದ್ರೆ ಕನ್ನಡ ಗಂಧದ ಬೀಡು ಅಂತ ಹೇಳ್ತೀವಿ. ತುಳಸಿಯ ಒಂದು ವಿಶೇಷವಾಗಿ ಹೇಳ್ತೀವಿ. ಅದ್ರ ಉದ್ದೇಶ ಏನಂತಂದ್ರೆ, ಇವತ್ತು ಕನ್ನಡ ನಾಡಲ್ಲಿ ಗಡಿಯ ಸಮಸ್ಯೆಗಳು ಬಹಳಷ್ಟಿದೆ. ನಮ್ಮ ಶಿಕ್ಷಣ ಇದೆಯಲ್ಲ, ಇವತ್ತು ಶಿಕ್ಷಣದಲ್ಲಿ ಯಾವ ಸರ್ಕಾರ ಬಂದ್ರು ಯಾವ ಸರ್ಕಾರ ಬಂದ್ರು ನಾನು ಬೇರೆ ದೇಶಗಳಲ್ಲಿ ಶಾಲೆಗಳು ನೋಡಿದ್ದೀನಿ, ಅದ್ಭುತವಾದ ಶಾಲೆಗಳು ಇದಾವೆ. ನಮ್ಮ ಗೌರ್ಮೆಂಟ್ ಶಾಲೆಗಳನ್ನ ನಾವು ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ಎಲ್ಲಾ ವ್ಯವಸ್ಥೆಗಳು ಇದ್ದ ಮೇಲೆ ಕನ್ನಡದ ಮಕ್ಕಳಿಗೆ ಪ್ರಥಮ ಭಾಷೆಯಾಗಿ ಇರಬೇಕಾಗಿದೆ. ನಮ್ಮ ಭಾಷೆಯನ್ನ ನಾವು ಮಾತಾಡ್ತೀವಿ. ನಾನು ಮೊನ್ನೆ ಒಂದು ಅಮೆರಿಕಕ್ಕೆ ಹೋಗಿದ್ದೆ. ಅವರು ಮಗು ಇಲ್ಲಿಯವರು, ಅವರು ಆ ಮಗು ಹುಟ್ಟಿರೋದು ಅಮೆರಿಕದಲ್ಲಿ. ಆ ಮಗು ಸ್ವಾಮೀಜಿ ಯಾವಾಗ ಬನ್ರಿ ಅಂತ ಕೇಳ್ತಾರೆ. ನಮ್ಗೆ ಶಾಕ್ ಆಗ್ತದೆ. ಸ್ವಾಮೀಜಿ ಬನ್ನಿ ಪ್ರಸಾದ ಮಾಡುರಿ ಅಂತ. ನಾನು ಹೇಳಿದೆ, ಅಮ್ಮ ಏನು ಮಗ ಅಂದ್ರೆ, ಸ್ವಾಮೀಜಿ ನಾವು ನಮ್ಮ ಮಕ್ಕಳಿಗೆ ಯಾವ ದೇಶದಲ್ಲಿದ್ರು ನಮ್ಮ ಅಜ್ಜಿ ಜೊತೆ ಅಜ್ಜನ ಜೊತೆ ಮಾತಾಡ್ಬೇಕು ಅಂತಂದ್ರೆ ನಾವು ಫಸ್ಟ್ ಕಲಿಸ್ಬೇಕಾಗಿರೋದು ಕನ್ನಡದ ಭಾಷೆ. ಇಲ್ಲ ಅಂತಂದ್ರೆ ನಮ್ಮ ಮಕ್ಕಳಿಗೆ ನಾವು ಮಾತಾಡೋದು ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಟೀಚರ್ ಇಟ್ಟು ಕನ್ನಡ ಭಾಷೆಯನ್ನ ನಮ್ಮ ಮಕ್ಕಳಿಗೆ ಕಲಿಸ್ತೀವಿ ಅಂತ ಹೇಳಿ. ಇದು ತಾಯಂದ್ರಿಗೆ ಬರ್ಲಿಲ್ಲ ಅಂತಂದ್ರೆ ಇವತ್ತು ಅಮ್ಮ ಅನ್ನೋ ಸಂಸ್ಕೃತಿಗಳು ಹೋಗ್ತಾ ಇದೆ, ಅಪ್ಪ ಅನ್ನೋ ಸಂಸ್ಕೃತಿನೂ ಹೋಗ್ತಾ ಇದೆ, ಮಮ್ಮಿ ಅನ್ನೋ ಸಂಸ್ಕೃತಿನ ಇಟ್ಕೊಂಡು ಬಹಳಷ್ಟು ಜನರು ಇದ್ದೀವಿ. ಆದ್ರೆ ಅದು ಬೇರೆ ಭಾಷೆಯಲ್ಲಿ ಮಮ್ಮಿ ಅಂದ್ರೆ ಹೆಣದ ಪೆಟ್ಟಿಗೆ ಅಂತ ಯಾರಿಗೂ ಗೊತ್ತಿಲ್ಲ. ಅಮ್ಮ ಅನ್ನೋ ಭಾಷೆಗಳಲ್ಲಿ ಬಹಳಷ್ಟು ವಿಶ್ಲೇಷಣೆಯನ್ನ ಕೊಟ್ಟಿದ್ದೀವಿ. ನಮ್ಮ ಪಟ್ಟಾಧಿಕಾರದ ಸಂದರ್ಭದಲ್ಲಿ ಒಂದು ಸಾಂಗ್ ಮಾಡ್ತೀವಿ. ಒಂದೇನಂದ್ರೆ, ಒಬ್ಬ ತಾಯಿ ನಿಮ್ಮ ತಾಯಿಗಳ ಒಬ್ಬ ಡಾಕ್ಟರ್ ಆಗಲಿ, ಒಬ್ಬ ಇಂಜಿನಿಯರ್ ಆಗಲಿ ಅಂತ ಹೇಳ್ತಾರೆ. ಆದ್ರೆ ಒಬ್ಬ ಸಂತನ ತಾಯಿ ನಿಮ್ಮೆಲ್ಲರಿಗೂ ನಿಮ್ಮ ಮಕ್ಕಳಾಗಿ ನಿಮ್ಮ ಮಕ್ಕಳಾಗಿರ್ತಾರೆ. ಅವರು ನಿಮ್ಮ ಮಕ್ಕಳು ಕಟ್ಟ ಕಡೆಯ ಸಂದರ್ಭದಲ್ಲಿ ನಿಮ್ಗೆ ಅನ್ನ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೆ ಧರ್ಮದ ಮಗ ಬೇಕು ಅಂತೇಳಿ ಇವನು ನನ್ನ ಮಗ ಅಲ್ಲ, ಅವನು ನಿಮ್ಮ ಮಗ ಅಂತೇಳಿ ಒಬ್ಬ ಸಂತನನ್ನ ನಿಮಗೆ ಸಮರ್ಪಣೆ ಮಾಡ್ತಾರಲ್ಲ, ಅಂತ ಒಂದು ವಿಶೇಷವಾದಂತಹ ಸಂದರ್ಭ. ಅದಕ್ಕೆ ಹೇಳ್ತೀನಿ, ನಿನ್ನ ಕರಳ ಬಳ್ಳಿಯ ಕಿತ್ತಂತಾಯಿತು, ನಿನ್ನ ಕಣ್ಣಿನಲ್ಲಿ ನನ್ನ ಕಣ್ಣಿನಲ್ಲಿ ನೀರಾದರೆ ನಿನ್ನ ಕಣ್ಣಿನಲ್ಲಿ ಹೊಳೆಯಾಗಿ ಹರಿಯುತ್ತಮ್ಮ ಅಂತ ಬರೀತೀನಿ ನಾನು. ಅದೊಂದು ಗೀತೆ, ಒಬ್ಬ ಸಂತನ, ಒಬ್ಬ ಮಗನನ್ನೇ ಸಂತನಾಗಿ ಗುರುವಾಗಿ ಕಂಡ ತಾಯಿ ನೀನು ಅಂತ ಬರೀತೀನಿ ನಾನು. ಒಂಬತ್ತು ತಿಂಗಳಲ್ಲಿ ಒಡಲು ಭಾರ ತಾಪದಲ್ಲಿ ನೊಂದು ಬೆಂದು ಜನ್ಮವನ್ನು ಅಂತ ಬರೀತೀನಿ ನಾನು. ಆ ಒಂಬತ್ತು ತಿಂಗಳಲ್ಲಿ ಎಷ್ಟು ಕಷ್ಟ ಆಗಿರ್ತದೋ, ಎಷ್ಟು ನೋವಾಗಿರ್ತದೋ ಅದೆಲ್ಲ ಸಹಿಸ್ಕೊಂಡು ನನಗೆ ಜನ್ಮ ಕೊಟ್ಟಿದೆಯಲ್ಲ, ಆ ಜನ್ಮದಲ್ಲಿ ನನಗೆ ಹಸಿದ ಅಳುವ ಧ್ವನಿಯ ಕೇಳಿದನೆ ಅವಸರವಾಗಿ ಬಂದು ಅಮೃತವನ್ನೇ ಕುಡಿಸಿದೆಯಮ್ಮ ಅಂತ ಬರೀತೀನಿ ನಾನು. ಆಡು ನಲಿದು ಬಂದ ನನ್ನ ಅಂಗಾಲು ತೊಳೆದೆಯಮ್ಮ, ಜೇನ ಮುತ್ತ ಕೊಟ್ಟೆಯಮ್ಮ ಅಂತ ಬರೀತೀನಿ ನಾನು. ಅದರಲ್ಲಿ ರೋಗ ರುಜಿನ ಬಾರದಂತೆ ನಂಜ ನೀರು ಕೊಡಿಸಿದೆಯಮ್ಮ, ನಿನ್ನ ಋಣ ತೀರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಬರೀತೀನಿ. ಬಹುಶಃ ಅಮ್ಮ ಅನ್ನೋ ಶಬ್ದ ಅದ್ಭುತವಾದದ್ದು. ಈ ದೇಶಕ್ಕೆ ಒಬ್ಬ ಸಂತನನ್ನ ಕೊಟ್ಟಿದ್ದು ಅಮ್ಮ, ಒಬ್ಬ ಡಾಕ್ಟರ್ನ ಕೊಟ್ಟಿದ್ದು ಅಮ್ಮ, ಒಬ್ಬ ರಾಷ್ಟ್ರಪತಿಯನ್ನ ಕೊಟ್ಟಿದ್ದು ಅಮ್ಮ, ಒಬ್ಬ ಪ್ರಧಾನಮಂತ್ರಿಯನ್ನ ಕೊಟ್ಟಿದ್ದು ಒಂದು ಹೆಣ್ಣು, ಎಲ್ಲವನ್ನ ಕೊಟ್ಟಿದ್ದು ಹೆಣ್ಣೆ. ಹಾಗಾಗಿ ಬಹುಶಃ ಈ ದೇಶದೊಳಗೆ ಒಂದೇನು ವಿಶೇಷ ಅಂತಂದ್ರೆ, ನಾವು ಭಾರತಾಂಬೆ ಅಂತ ಕರಿತೀವಿ, ಕನ್ನಡಾಂಬೆ ಅಂತ ಕರಿತೀವಿ, ಗಂಗೆಯನ್ನ ಗಂಗಾ ಮಾತಾ ಅಂತ ಕರಿತೀವಿ, ಕಾವೇರಿಯನ್ನ ಕಾವೇರಿ ಮಾತೆ ಅಂತ ಕರಿತೀವಿ, ಭೂಮಿಯನ್ನ ಭೂಮಿ ಮಾತೆ ಅಂತ ಕರಿತೀವಿ. ಎಲ್ಲ ಮಾತೆ ಸ್ವರೂಪದಲ್ಲಿ ನೋಡುವ ವಿಶ್ವದಲ್ಲಿ ಯಾವ್ದಾದ್ರು ರಾಷ್ಟ್ರ ಇದೆ ಅಂತಂದ್ರೆ ಅದು ಒಂದೇ ಒಂದು ರಾಷ್ಟ್ರ, ಅದು ಭಾರತ, ಅದು ಭಾರತ. ಹಾಗಾಗಿ ಅಂತ ಒಂದು ಪುಣ್ಯ ಸ್ಥಳದಲ್ಲಿ ನಾವೆಲ್ಲ ನಾನಿಷ್ಟೇ ಹೇಳೋದು ನಿಮಗೆ ಒಂದೇ ಒಂದು ಮಾತೇನಂತಂದ್ರೆ, ಯಾಕೆ ನಾಲ್ಕು ದಿನದ ಸಂತೆ ಇದೆಲ್ಲ, ಯಾಕೆ ದ್ವೇಷ, ಯಾಕೆ ಕ್ರೋಧ, ಯಾಕೆ ಲೋಭ ಯಾಕೆ? ನನ್ನ ಎಡಗಡೆ ಕೂತಿರೋರು ಲಿಂಗರಾಜದ್ದು ಹಣೆ ಬರ ನಾನು ಬದಲಾಯಿಸಕ್ಕಾಗಲ್ಲ. ಅವನ ಹಣೆ ಬರಕ್ಕೆ ಒಂಚೂರು ನೀರು ಹಾಕ್ಬೇಕು, ಒಂಚೂರು ಪೋಷಣೆ ಮಾಡ್ಬೇಕು, ಒಂಚೂರು ಬೆಳೆಸ್ಬೇಕು. ಅವನ ಹಣೆ ಬರ ಭಗವಂತ ಬರ್ದಿದ್ದು ನಾನು ಅಳ್ಸಕ್ ಹೋದ್ರೆ ಅದಕ್ಕೆ ಪ್ರಕೃತಿ ಅನ್ನಲ್ಲ, ವಿಕೃತಿ ಅಂತಾರೆ. ನಾನು ಬಲಗಡೆ ಕೂತಿರೋ ಕೃಷ್ಣ, ಅವ್ರು ಏನೇನು ಯೋಗ ಇದೆಯೋ ಭಗವಂತ ಕಳಿಸಿದಾನೋ ಅದೇನ್ ಕೆಲಸ ಮಾಡ್ಬೇಕು, ಅವ್ರು ಮಾಡೋ ಕೆಲಸಕ್ಕೆ ನಾನೇನಾದ್ರು ಸ್ವಲ್ಪ ಪುಷ್ ಮಾಡ್ಬೇಕು. ಅದು ಬಿಟ್ಟು ಅವ್ರಿಗೆ ಕೆಟ್ಟದ್ ಮಾಡಿದ್ರೆ ಅದಕ್ಕೆ ಪ್ರಕೃತಿ ಅನ್ನೋದಿಲ್ಲ, ಅದಕ್ಕೆ ವಿಕೃತಿ ಅಂತ ಹೇಳ್ತಾರೆ. ಯಾರ್ಯಾರ ಹಣೆ ಬರ ಇದೆಯೋ, ನನ್ನ ಹಣೆ ಬರ ತರ ನನಗೇನ್ ಭಗವಂತ ಕೊಟ್ಟಿದಾನೋ, ನನ್ನ ಕ್ವಶನ್ ಪೇಪರ್ ಬೇರೆ, ಕೃಷ್ಣರ ಕ್ವಶನ್ ಪೇಪರ್ ಬೇರೆ, ಲಿಂಗರಾಜು ಕ್ವಶನ್ ಪೇಪರ್ ಬೇರೆ, ಅಲ್ಲಿರೋ ಆ ಶಾಖಾ ಮಠದ ಪೂಜ್ಯರ ಕ್ವಶನ್ ಪೇಪರ್ ಬೇರೆ. ನನ್ನ ಕ್ವಶನ್ ಪೇಪರ್ ಏನಾದ್ರು ನೋಡ್ಕೊಂಡು ಕೃಷ್ಣ ಬರೆದ್ರೆ ಫೇಲ್ ಆಗ್ತಾನೆ. ಲಿಂಗರಾಜು ಏನಾದ್ರು ಕೃಷ್ಣ ಪೇಪರ್ ನೋಡ್ಕೊಂಡು ಬರೆದ್ರೆ ಅವ್ರು ಫೇಲ್ ಆಗ್ತಾರೆ. ಒಬ್ಬೊಬ್ಬರಿಗೂ ಒಂದೊಂದು ಪೇಪರ್ ಕೊಟ್ಟಿದ್ದಾರೆ. ಆ ಪೇಪರ್ ಅನ್ನ ಕಲ್ತ್ಕೊಂಡು ನಮ್ ಕೆಲಸ ಏನಿದೆ ನಾವು ಮಾಡ್ಬೇಕು. ಅದಕ್ಕೆ ಬಸವಣ್ಣ ವರ್ಕ್ is worship. ನೀವ್ ಯಾರ್ಯಾರು ಕೆಲಸ ಮಾಡ್ತೀರೋ ನಿಮ್ ಕೆಲಸ ನೀವು ಮಾಡಿ. ಆಮೇಲೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬೇಡ ಅಂತ ಯಾಕೆ ಹೇಳ್ತಾರೆ? ಲೋಕದ ಡೊಂಕನ್ನು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆ ಮನೆಯವರ ದುಃಖಕ್ಕೆ ಅಳುವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಹೇಳಿದ್ದೇನಂತಂದ್ರೆ, ನಿಮ್ಮನ್ನು ನೀವು ಸರಿ ಹೋಗ್ಕೊಂಡ್ರೆ ಸಾಕಾಗಿದೆ. ನಾವೇನಾಗಿದೆ ಅಂತಂದ್ರೆ, ನಮ್ಮ ಜೀವನ ಹೆಂಗಿದೆ, ನಾವೇನಿದೆ ಅನ್ನೋದು ಯೋಚನೆ ಮಾಡೋದ್ ಬಿಟ್ಟು ಬರೀ ಪಕ್ಕ ನೋಡ್ಕೊಂಡು ಹೋಗ್ತಾ ಇದ್ರೆ ನಾವು ಹಳ್ಳಕ್ ಬೀಳ್ತೀವಿ ಅಷ್ಟೇ ಬಿಟ್ರೆ, ಯಾಕಂದ್ರೆ ನೋಡ್ಕೊಂಡು ಹೋಗ್ಬೇಕಾದ್ರೆ ನನ್ ದಾರಿ ನಾನು ನೋಡ್ಕೊಂಡು ಹೋಗ್ಬೇಕಷ್ಟೇ. ಆ ದಾರಿ ಬಿಟ್ಬಿಟ್ಟು ನಾವು ಎಡಗಡೆ ಇವನೇನು ಅವನೇನು ಹಿಂಗ್ ನೋಡ್ಕೊಂಡು ಹೋಗ್ತಾ ಇದ್ರೆ ಅವ್ನು ಬೀಳ್ತಾನೋ ಬೀಳಲ್ವೋ, ಒಂದಲ್ಲ ಒಂದಿನಕ್ಕೆ ಅವ್ನು ಬೀಳ್ತಾನೆ. ಆದ್ರೆ ಬಹುಶಃ ಬೀಳುವಂತ ಸಂಸ್ಕೃತಿ ಆಗೋದು ಬೇಡ, ಬೀಳಿಸುವ ಸಂಸ್ಕೃತಿ ಆಗೋದು ಬೇಡ, ಬಿದ್ದಿರೋರ್ನ ಏಳಿಸುವ ಸಂಸ್ಕೃತಿ ನಿಮ್ದಾಗ್ಲಿ, ಅದೇ ಕನ್ನಡ ಸಂಸ್ಕೃತಿ. ಆ ಕನ್ನಡ ಸಂಸ್ಕೃತಿ ಅಂತಂದ್ರೆ ಬಿದ್ದಿರೋರನ್ನ ಎತ್ತುವಂತ ಸಂಸ್ಕೃತಿ, ಕಣ್ಣಲ್ಲಿ ನೀರ್ ಹಾಕೋರನ್ನ ಕಣ್ಣೀರು ಒರೆಸುವ ಸಂಸ್ಕೃತಿ, ಒಂದು ತುತ್ತ ಅನ್ನ ಇಲ್ಲ ಅಂದ್ರೆ ಕರೆಸಿ ಅನ್ನ ಹಾಕುವ ಸಂಸ್ಕೃತಿ, ಅವ್ರಿಗೇನಾದ್ರು ವಿದ್ಯೆ ಇಲ್ಲ ಅಂದ್ರೆ ಒಂದಿಷ್ಟು ಅಕ್ಷರಗಳನ್ನ ಕಲಿಸುವ ಸಂಸ್ಕೃತಿ, ಇನ್ನೊಬ್ಬರಿಗೆ ಕೇಡನ್ನ ಬಯಸದೇ ಇರುವಂತ ಸಂಸ್ಕೃತಿ ಅಂತಂದ್ರೆ ಕನ್ನಡ ಸಂಸ್ಕೃತಿ. ಅಂತ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಆಗ್ಲಿ ಅನ್ನುವಂಥದ್ದನ್ನ ಧಾರಣೆ ಮಾಡ್ಕೋಬೇಕು ಬಿಟ್ರೆ ನಾವು ಧಾರಣೆ ಮಾಡ್ಕೊಳ್ಳದೆ ಎಲ್ಲಿಂದೂ ಹಿಂದೆ ಆಗೋದಿಲ್ಲ. ಇವತ್ತು ಕದಂಬ ಸೇನೆ ಬೇಕರಿ ರಮೇಶ್ ನಿಜವಾಗ್ಲೂ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬರಕ್ಕಾಗಲ್ಲ. ಒಂದು ಕೃಷ್ಣ ಅವರಿಗೆ ಸನ್ಮಾನ ಇದೆ, ನನ್ನ ಪ್ರೀತಿಯ ಶಿಷ್ಯ ಕೃಷ್ಣ ಅವರು ಡಾಕ್ಟರ್ ಬಹಳ ವರ್ಷಗಳ ಪರಿಚಯ ಇದ್ರು ಸಹ ನಾವು ಎದುರ ಬದ್ರ ಸಿಗ್ಲಿಲ್ಲ ಅಂದ್ರೂ ಮನಸ್ಸಿನಲ್ಲಿ ಒಂದು ಅಟ್ಯಾಚ್ಮೆಂಟ್ ಇತ್ತು, ಭಾವನೆಯಲ್ಲಿ ಒಂದು ಅಟ್ಯಾಚ್ಮೆಂಟ್ ಇತ್ತು. ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಒಂದು ಎಂಟು ಕಾರ್ಯಕ್ರಮ ಇದೆ ನನಗೆ. ಆ ಎಂಟು ಕಾರ್ಯಕ್ರಮದಲ್ಲಿ ಮಧ್ಯೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂದ್ರೆ ರಮೇಶ್ ಮೇಲಿರೋ ಪ್ರೀತಿಗಾಗಿ. ಆ ರಮೇಶ್ ಆಮೇಲೆ ನಾನು ಯಾವಾಗ್ಲೂ ಏನಾದ್ರೂ ದಾನ ಕೊಟ್ರೆ ಅವ್ರು ಚೆನ್ನಾಗಿದ್ದಾರೆ ಅಂದ್ರೆ ಅವ್ರ ಹತ್ರ ದಾನ ತಗೋತೀನಿ, ಅವ್ರು ಚೆನ್ನಾಗಿಲ್ಲ ಅಂತಂದ್ರೆ ನನ್ನ ಕಮಂಡಲ್ ಏನಿದೆಯೋ ಅವ್ರಿಗೆ ನಾನು ಸಹಾಯ ಮಾಡ್ತೀನಿ. ಯಾಕಂದ್ರೆ ಧರ್ಮ ಅಂದ್ರೆ ಪೋಷಣೆ ಮಾಡ್ಬೇಕು ಅಷ್ಟೇ, ಶೋಷಣೆ ಮಾಡೋದಲ್ಲ. ನಾನು ಅದಕ್ಕೆ ಅವತ್ತು ರಮೇಶ್ ಹೇಳ್ತೀನಿ, ನೀನ್ ಚೆನ್ನಾಗಿರು, ಫಸ್ಟ್ ನೀನ್ ಖುಷಿಯಾಗಿರು, ನೀನು ಏನಾದ್ರೂ ಮಾಡ್ಕೊ, ಒಳ್ಳೇದಾಗ್ಲಿ, ಆಮೇಲೆ ಸಮಾಜ ಮಾಡು. ನಾನು ಯಾವಾಗ್ಲೂ ಎಲ್ಲರಿಗೂ ಹೇಳೋದಿಷ್ಟೇ, ದೇವ್ರಿಗೆ ದಾನ ಮಾಡಿ, ಗುರುಗಳಿಗೆ ದಾನ ಮಾಡಿ, ಇನ್ನೊಂದು ಸೇವೆ ಮಾಡಿ, ಫಸ್ಟ್ ನೀವು ಚೆನ್ನಾಗಿ, ನೀವು ಖುಷಿಯಾಗಿರಿ, ನೀವು ಖುಷಿ ಆದ್ಮೇಲೆ ಎಲ್ಲ ಮಾಡಿ ಅಂತಾನೆ ನಾನು ಹೇಳೋದು. ಫಸ್ಟ್ ನಾವು ಚೆನ್ನಾಗಿಲ್ಲ, ಇನ್ನೊಬ್ರು ಇಲ್ಲ ಅಂತಂದ್ರೆ ನಾವೇ ಆಗಿಲ್ಲ ಅಂದಾಗ ಇನ್ನೊಬ್ರಿಗೆ ಏನೋ ಮಾಡ್ತೀವಿ ಅಂತ ಅಂದ್ರೆ ಅದು ಭಗವಂತ ನಕ್ಬಿಡ್ತಾನೆ ಅಷ್ಟೇ. ನೀನ್ ಫಸ್ಟ್ ಚೆನ್ನಾಗಿರು ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಕದಂಬ ಸೇನೆ ರಾಜ್ಯದಲ್ಲಿ ಇನ್ನೂ ಉನ್ನತ ಹೆಸರು ಕೀರ್ತಿಯನ್ನು ಸಂಪಾದಿಸಲಿ ಅಂತ ಹೇಳ್ತಾ ಕೃಷ್ಣ ಅವರಿಗೆ ಈ ಪ್ರಶಸ್ತಿಯನ್ನ ತಗೊಳ್ತಾ ಇದ್ದಾರೆ. ಅವರಿಗೆ ಭಗವಂತ ಕದಂಬ ಮಯೂರ ವರ್ಮ ಪ್ರಶಸ್ತಿ ಸಿಗ್ತಾ ಇದೆ. ಬಹುಶಃ ಮಯೂರ ವರ್ಮ ಪ್ರಶಸ್ತಿ ಅಂತಂದ್ರೆ ಕನ್ನಡಕ್ಕಾಗಿ ಹೋರಾಡಿದ ಒಬ್ಬ ನಾಯಕನ ಪ್ರಶಸ್ತಿ. ಕನ್ನಡದ ನೆಲಕ್ಕಾಗಿ, ಕನ್ನಡದ ಜಲಕ್ಕಾಗಿ, ಕನ್ನಡದ ಭಾಷೆಗಾಗಿ ಸಿಕ್ಕಿದಂತ ಒಬ್ಬ ಮಯೂರ ವರ್ಮನ ಪ್ರಶಸ್ತಿ ಸಿಗ್ತಾ ಇರೋದು. ಇವತ್ತು ಮಂಡ್ಯದಿಂದ ಅವರು ಕನ್ನಡಕ್ಕಾಗಿ, ಕನ್ನಡದ ಜನರಿಗಾಗಿ, ಬಹುಶಃ ಈ ನಾಡಿನ ಜನರಿಗಾಗಿ ಒಂದು ಉತ್ತಮ ಕೆಲಸವನ್ನ ಮಾಡುವಂತ ಶಕ್ತಿ ಈ ಪ್ರಶಸ್ತಿಯಿಂದಲೂ ಅವ್ರಿಗೆ ಸಿಕ್ಕಲಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಪ್ರಶಸ್ತಿ ಯಾಕೆ ಗುರುಗಳ ಕಡೆಯಿಂದ ಕೊಡಿಸ್ತಾ ಇದ್ದಾರೆ ಅಂದ್ರೆ, ಪ್ರಶಸ್ತಿ ಇದೆ ಅಷ್ಟೇ, ಆ ಪ್ರಶಸ್ತಿಗೆ ಜೀವ ಬೇಕಲ್ಲ. ವಿಗ್ರಹ ಇದೆ ಅಷ್ಟೇ, ಆ ವಿಗ್ರಹಕ್ಕೆ ಜೀವ ಕೊಟ್ಟ ಮೇಲೆ ಅದನ್ನ ಕೈ ಮುಗಿತೀವಿ. ಒಬ್ಬ ಶಿಲ್ಪಿ ಕಾಲಲ್ಲೂ ಸಹ ವಿಗ್ರಹನ ಕೆತ್ತನೆ ಮಾಡ್ತಾ ಇರ್ತಾನೆ. ಅವಾಗ ಅವನೇನು ಕೈ ಮುಗ್ದಿರಲ್ಲ. ವಿಗ್ರಹ ಪ್ರತಿಷ್ಠಾಪನೆ ಆದ್ಮೇಲೆ ಹೋಗಿ ಅವನೇ ಅಡ್ಡಡ್ಡ ನಮಸ್ಕಾರ ಮಾಡ್ತಾನೆ. ಈ ಪ್ರಶಸ್ತಿ ಯಾಕೆ ಗುರುಗಳ ಕಡೆಯಿಂದ ಕೊಡಿಸ್ತಾ ಇದ್ದಾರೆ ಅಂತಂದ್ರೆ, ಆ ಪ್ರಶಸ್ತಿಗೆ ಜೀವ ಕಳೆಯನ್ನ, ಅಂದ್ರೆ ಆ ಶಕ್ತಿಯನ್ನ ತುಂಬಿ ಆ ಪ್ರಶಸ್ತಿ ರಕ್ಷೆ ಆಗ್ಲಿ ಅನ್ನೋದಕ್ಕೋಸ್ಕರ ಗುರುಗಳು ಸಹ ಕೊಡಿಸ್ತಾ ಇದ್ದಾರೆ. ಅದಕ್ಕಾಗಿ ನಾನು ಬಂದಿದ್ದೀನಿ ಅಂತ ಹೇಳ್ತಾ, ಈ ವೇದಿಕೆಯಲ್ಲಿರುವ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ಇಷ್ಟೊತ್ತು ನಮ್ಮ ಜೊತೆ ಹಂಚಿಕೊಂಡಂತ ನಿಮ್ಮೆಲ್ಲರಿಗೂ ಶುಭ ಆಗ್ಲಿ ಅಂತ ಹೇಳಿ ಹರಸಿ ನನ್ನ ಮಾತು ವಿರಾಮ ಕೊಡ್ತಾ ಇದ್ದೀನಿ.
ಅಜ್ಞಾನದ ಕತ್ತಲೆಯ ಕಳೆದು ವಿಜ್ಞಾನದೆಡೆಗೆ ತೆಗೆದುಕೊಂಡು ಹೋಗುವ ಒಂದು ಅದ್ಭುತವಾದ ಶಬ್ದನೇ ಗುರು. ಗುರುಗಳ ಉಪದೇಶವಾದ ಮೇಲೆ ಬೇರೇನು ಬೇಕು ನಮಗೆ? ಅವರ ಮಾತುಗಳನ್ನ ಕೇಳಿದಾಗ ಪ್ರತಿಯೊಬ್ಬರ ಅಂತಹ ಉಪದೇಶವನ್ನ ನೀಡಿದಂತಹ ತ್ರಿನೇತ್ರ ಮಹಂತ ಶಿವಯೋಗಿ ಮಹಾಸ್ವಾಮೀಜಿಗಳಿಗೆ ಮತ್ತೊಮ್ಮೆ ಆ ಶರಣು ಶರಣೋಸ್ಮಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಈಗ ಮುಖ್ಯ ಘಟ್ಟಕ್ಕೆ ಬರ್ತಾ ಇದೆ. ಗುರು ಗಫೂರ್ ತಾತನವರು, ಕ್ಷೇತ್ರ ಗೋನಾರ, ರಾಯಚೂರು ಜಿಲ್ಲೆ ಹಾಗೂ ಡಾಕ್ಟರ್ ಬಸವರಾಜ್ ಸರ್ಗೆ ಕದಂಬ ಶ್ರೀ ಪ್ರಶಸ್ತಿಯನ್ನ ನೀಡಿ ಈ ಒಂದು ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೀವಿ. ಇವರು ಆಂಧ್ರದ ಒಂದು ಬಾರ್ಡರ್ ಅಂತ ಹೇಳ್ಬೋದು. ಹಲವಾರು ಆ ತಮ್ಮ ಸಂಸ್ಥೆಯ ಮೂಲಕ ಹಲವಾರು ಇದು ಮಾಡೋದ್ರ ಮೂಲಕ ಉತ್ತಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಗುರು ಗಫೂರ್ ತಾತನವರು. ಇವರಿಗೆ ಹಾಗೂ ಡಾಕ್ಟರ್ ಬಸವರಾಜ್ ಶರಣರಿಗೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಕದಂಬ ಸೈನ್ಯದ ಪರವಾಗಿ ಕದಂಬ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ವಿ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ನಮ್ಮ ಕನ್ನಡ ಧ್ವಜದ ಕಾರ್ಯಕ್ರಮದ ಮೆರುಗು ಅಂತ ಹೇಳ್ಬೋದು. ಎಷ್ಟು ಯಾವುದೇ ಕಾರ್ಯಕ್ರಮದಲ್ಲಿ ಅರ್ಥಪೂರ್ಣವಾಗಿ ನಮ್ಮ ಕನ್ನಡ ಧ್ವಜವನ್ನ ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ.
ಹೌದು, ಓಕೆ ಗುರುಗಳೇ.
ಏ, ನಾನ್ ಬರಲ್ಲಪ್ಪ.
ತಸ್ಮೈ ಬ್ರಹ್ಮ ಬ್ರಹ್ಮ ಆಯುಷ್ಕೀರ್ತಿ ಪ್ರಜಾಂ ದದು ಉನ್ನತಾಧಿಕಾರ ಯಶಸ್ಸು ಕೀರ್ತಿ ಪ್ರಾಪ್ತಿ ಇಷ್ಟಾರ್ಥ ಸಿದ್ಧಿರಸ್ತು. ಮಯೂರ ವರ್ಮನ ಪ್ರಶಸ್ತಿ ಆ ಒಂದು ಶಕ್ತಿ ಎಲ್ಲ ನಮಗೆ ಸಿಗಲಿ ಅಂತ ಹಾರೈಕೆ. ಜೋರ ಚಪ್ಪಾಳೆ.
ದಯಮಾಡಿ ಅವರ ಅಭಿಮಾನಿಗಳು ಬಂದಿದ್ದಾರೆ, ಅವರ ಅವಕಾಶ ಮಾಡಿಕೊಡ್ಬೇಕು. ಮಲಗಿದ್ದವರು ಸ್ವಲ್ಪ ಅವ್ರಿಗೆ ಅವಕಾಶ ಕೊಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ.
I don't mean no disrespect, but no way. I can't listen to you, I do this my own way. This is not the game, no, I don't play. And you was a game before, so.